ನಮಸ್ಕಾರ ವೀಕ್ಷಕರಿಗೆ, ನಾನು ನಿಮ್ಮ ವೈದ್ಯಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ, ನವನಗರ. Do or Die Kannada news ಚಾನಲ್ಗೆ ಸುಸ್ವಾಗತ. ಬ್ರೇಕಿಂಗ್ ನ್ಯೂಸ್, ತಮಗೆಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ಧಾರವಾಡದಲ್ಲಿ ಆರ್.ಎನ್. ಶೆಟ್ಟಿ ಕ್ರೀಡಾಂಗಣದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿನಿಗಳಿಂದ ವಿವಿಧ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಕಾರ್ಯಕ್ರಮಗಳು ಭವ್ಯವಾಗಿ ಜರುಗಿದವು. ಈ ಒಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಕನ್ನಡ ನಾಡಿನ ಸಂಸ್ಕೃತಿ, ಪರಂಪರೆ, ಕಲೆ ಹಾಗೂ ಕ್ರೀಡೆಗಳನ್ನು ತೋರ್ಪಡಿಸಿದರು. ಕಾರ್ಯಕ್ರಮವನ್ನು ಸ್ಥಳೀಯ ಶಿಕ್ಷಣ ಸಂಸ್ಥೆಗಳು ಹಾಗೂ ಜಿಲ್ಲಾಡಳಿತ ಸಹಯೋಗದಲ್ಲಿ ಆಯೋಜಿಸಲಾಗಿತ್ತು. ವರದಿ VC ಅಯ್ಯನಗೌಡರವರು, ಧಾರವಾಡ. ನಮಸ್ಕಾರ.
दीदी दीदी नहीं वो सटाली कवर टोपी वसाला शैतान दीदी. ಅಲ್ಲಂದ್ರ ಸರ್, ಫ್ಲಾಗ್ ಬೀಳಾತ ಸರ್.
ಅಲ್ಲಲ್ಲ, ಫ್ಲಾಗ್ ಬೀಳಾತಾವ.
ಬೀಳಾತಾವ. ಹುಡುಗ್ಯಾರ ಯಾರ್ಯಾರ ಬ್ಯಾರದವ್ರ ನಿಲ್ಲಿಸ್ಬಿಡೋದು.
ಏನಿಲ್ಲ, ಅವ್ರ ಬಕೆಟ್ ಬೀಳಾರ್ದಂಗ್ ನೋಡ್ಕೊಂಡ್ರೆ ಸಾಕು.
ಏ, ಸಾಕ್ ಬಿಡ್ರಿ.
ಕೈ ಮುಂದ್ ಬರ್ರಿ, ಕೈ ಮುಂದ್ ಬರ್ರಿ. ಹಾ, ಎಸ್ ಬಾಮ. Thank you.
ಹಾಗೆ ಆಕ್ಷನ್. ಇಲ್ವಾ? ಇಲ್ಲ, ಏ ಬೇಡ, ಅವ್ರ ನಡುವೆ ಯಾಕೆ ಸುಮ್ಮನೆ.
ಈ
ತೋರಿ.